ನಾಗದೇನಹಳ್ಳಿ ಗ್ರಾಮದಲ್ಲಿ ಎಂದು ನೋಡದ ಈ ದಿನ ಭಕ್ತರ ಹಬ್ಬದ ಸಂಭ್ರಮದಂತೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ನಡೆಯಿತು. ಪುರಾತನ ಕಾಲದ ಪವಿತ್ರ ಪುಣ್ಯಕ್ಷೇತ್ರದ ಭಕ್ತರ ಕೋರಿಕೆಗಳ ಪವಾಡ ಮಹಿಮೆ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯ ಆವರಣದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ವಿಶೇಷ ಹೂವಿನ ಅಲಂಕಾರ ಹಾಗೂ ವಿವಿಧ ಪುಣ್ಯಕ್ಷೇತ್ರ ದೇವಸ್ಥಾನದಲ್ಲಿ ಅಲಂಕಾರ ಮಾಡಿರುವ ಹಾಗೆ ಶ್ರೀನಿವಾಸಪುರ ತಾಲೂಕು ವ್ಯಾಪ್ತಿ ಭಕ್ತರ ಕೋರಿಕೆಗಳ ದೇವರ ಪವಾಡ ದರ್ಶನ ವಿಜೃಂಭಣೆಯಿಂದ ಈ ದಿನ ಪ್ರತಿ ಮನೆ ಮನೆಯಲ್ಲೂ ಹಬ್ಬದ ಸಂಭ್ರಮ ಹಾಗೂ ಪುಟಾಣಿ ಮಕ್ಕಳ ಶ್ರೀಕೃಷ್ಣ ಲೀಲೆ ಪಾತ್ರಗಳ ಬಹಳ ಅದ್ಭುತವಾಗಿತ್ತು. ಎಲ್ಲ ಜನರಲ್ಲಿ ನೋಡಿ ಮೆರಗು ಮರೆಯಲಾರದ ದೇವರ ದರ್ಶನ ಹಾಗೂ ಮಕ್ಕಳ ಶ್ರೀಕೃಷ್ಣ ಪಾತ್ರ ಹಾಕಿ ನೃತ್ಯಗಳ ಬಂದಿರುವ ಎಲ್ಲ ಭಕ್ತರ ಮನಸ್ಸಿನಲ್ಲಿ ಶಾಶ್ವತವಾಗಿ ಮಕ್ಕಳ ಹಾಡಿ ಕುಣಿದಾಡಿರುವ ಸವಿ ನೆನಪುಗಳ ಸದಾ ನಿಲ್ಲುತ್ತದೆ. ಪ್ರತಿ ವರ್ಷವೂ ಇದೇ ರೀತಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಪೂಜಾ ಕಾರ್ಯಕ್ರಮ ಊರಿನ ಎಲ್ಲ ಭಕ್ತರ ಸಹಕಾರದಿಂದ ಕಾರ್ಯಕ್ರಮದಲ್ಲಿ ವಿಶೇಷತೆ ಶ್ರೀಕೃಷ್ಣನ ಕೀರ್ತನೆಗಳ ಸತ್ರಂಗ ಬಳಗದ ಅಧ್ಯಕ್ಷರು ಸತ್ಯಮೂರ್ತಿ ಮತ್ತು ಶ್ರೀಮತಿ ಮಂಗಳಾ ಸತ್ಯಮೂರ್ತಿ ನಿರ್ದೇಶಕರು, ಊರಿನ ಎಲ್ಲ ಭಕ್ತರ, ಗಣ್ಯರ, ಹಿರಿಯರ, ಯುವ ಮುಖಂಡರು, ವಿವಿಧ ಗ್ರಾಮಗಳ ಭಕ್ತರು ಹಾಗೂ ಸುತ್ತಮುತ್ತ ಗ್ರಾಮಗಳ ಭಕ್ತರು ಪೂಜಾ ಕಾರ್ಯಕ್ರಮಕ್ಕೆ ಭಾಗವಹಿಸಿ ತೀರ್ಥ ಪ್ರಸಾದ ವಿನಿಯೋಗ ಸ್ವೀಕರಿಸಿ. ಈ ಕಾರ್ಯಕ್ರಮದ ಗೌರವಾನ್ವಿತ ರೂವಾರಿಗಳು ಮಂಜುನಾಥ್ ಎನ್ ಬೈರಾರೆಡ್ಡಿ, ಸರ್ಕಾರಿ ಅಭಿಯೋಜಕರು, ಕರ್ನಾಟಕ ಲೋಕಾಯುಕ್ತ ಬೆಂಗಳೂರು ಅವರ ಗ್ರಾಮದ ಎಲ್ಲ ಭಕ್ತರ ಕುಟುಂಬಗಳ ಸುಖ, ಶಾಂತಿ, ನೆಮ್ಮದಿ ಜೀವನ ಹಾಗೂ ಅವರ ಕುಟುಂಬದ ಮಕ್ಕಳ ವಿದ್ಯಾಭ್ಯಾಸದ ಒಳ್ಳೆಯ ಸ್ಥಾನ ಸಿಗಬೇಕೆಂದು ದೇವರಲ್ಲಿ ಸದಾ ಆಶೀರ್ವಾದ ನೀಡಲೆಂದು ಆಶಿಸುತ್ತೇನೆ. ಈ ಸಂದರ್ಭದಲ್ಲಿ ದೇವಸ್ಥಾನದ ಅರ್ಚಕರು ಪದ್ಮನಾಭಕರ್ ಸ್ವಾಮಿಯವರು ಮಾತನಾಡಿ, ಈ ದಿನ ಗ್ರಾಮದಲ್ಲಿ ದೇವಸ್ಥಾನದ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಎಲ್ಲ ಸಹಕಾರದಿಂದ ಬಹಳ ವಿಜೃಂಭಣೆಯಿಂದ ಹಮ್ಮಿಕೊಂಡು ಈ ದೇವರ ದರ್ಶನ ನಂಬಿಕೆ ಎಲ್ಲ ಭಕ್ತರ ಕೋರಿಕೆಗಳ ವಿವಿಧ ವಿದೇಶಗಳಲ್ಲಿ ಕೆಲಸ ಪ್ರತಿಯೊಬ್ಬರು ಭಕ್ತರ ಜಿಲ್ಲೆ, ತಾಲೂಕು, ಹೋಬಳಿ, ಹಳ್ಳಿಗಳಲ್ಲಿ ಎಲ್ಲರಿಗೂ ಪ್ರತಿಫಲ ಸಿಗಲಿದೆ. ನಮ್ಮ ದೇವಸ್ಥಾನದ ದೇವರ ಪವಾಡ ಮಹಿಮೆ ನಂಬಿಕೆ ಇದೆ ಎಂಬುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸಮಾಜ ಸೇವಕರು ಹಾಗೂ ಗ್ರಾಮದ ಜನರ ವಿಶ್ವಾಸ ಪಡೆದು ಎಲ್ಲರೂ ಒಂದೇ ಎಂಬ ಮನೋಭಾವನೆಯುಳ್ಳ ಗೌರವಾನ್ವಿತ ಮಂಜುನಾಥ್ ಎನ್ ಬೈರಾರೆಡ್ಡಿ, ಸರ್ಕಾರಿ ಅಭಿಯೋಜಕರು, ಕರ್ನಾಟಕ ಲೋಕಾಯುಕ್ತ ಬೆಂಗಳೂರು ಅವರು ಮಾತನಾಡಿ, ನಮ್ಮ ಗ್ರಾಮದ ದೇವಸ್ಥಾನದ ಆವರಣದ ಬಳಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಹದಿಮೂರು ವರ್ಷಗಳಿಂದ ಎಲ್ಲ ಭಕ್ತರ ಸಹಕಾರದಿಂದ ಬಹಳ ವಿಜೃಂಭಣೆಯಿಂದ ಹಬ್ಬದ ವಾತಾವರಣದಂತೆ ಪೂಜಾ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಪುಟ್ಟ ಮಕ್ಕಳ ಕೃಷ್ಣನ ಪಾತ್ರಗಳ ವಿಭಿನ್ನವಾಗಿ ಸಂಭ್ರಮ ತೋರಿಸಿದ ಎಲ್ಲರಿಗೂ ಉಡುಗೊರೆ ಗಿಫ್ಟ್ ಅನ್ನ ನೀಡಿದ್ದೇವೆ. ಎಲ್ಲ ಭಕ್ತರಿಗೂ ಪ್ರಸಾದ ವಿನಿಯೋಗ ಹಮ್ಮಿಕೊಂಡು ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರ ಸಹಕಾರವೇ ಯಶಸ್ಸು ಆಗಿದೆ. ದೇವರು ಎಲ್ಲರಿಗೂ ಸದಾ ಆಶೀರ್ವಾದ ಸಿಗಲೆಂದು ಪ್ರಾರ್ಥಿಸುತ್ತೇನೆಂದು ಹೇಳಿದರು.
ನನ್ನ ಹೆಸರು ಮಂಜುನಾಥ್ ಎನ್ ಬೈರಾರೆಡ್ಡಿ, ಸರ್ಕಾರಿ ಅಭಿಯೋಜಕರು, ಕರ್ನಾಟಕ ಲೋಕಾಯುಕ್ತ. ಇದು ನಮ್ಮ ಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಹದಿಮೂರು ವರ್ಷಗಳಿಂದ ಇಬ್ಬರಿಂದಾಗಿ ನಾವು ನಡ್ಸ್ಕೊಂಡು ಬರ್ತಕ್ಕಂತ ಒಂದು ಹಬ್ಬದ ರೀತಿ ವಾತಾವರಣವನ್ನು ಮೂಡಿಸ್ತಾ ಇದೆ. ಮತ್ತೆ ಎಲ್ಲಾ ಗ್ರಾಮಸ್ಥರು ಎಲ್ಲರೂ ಸೇರ್ಕೊಂಡು ಮತ್ತು ದೇವಸ್ಥಾನದ ಎಲ್ಲಾ ಸದಸ್ಯರು ಸಹ ಆ, ಸೇರ್ಕೊಂಡು ನಾವು ನಡ್ಸ್ಕೊಂಡು ಬರ್ತಕ್ಕಂತ ಆ ಒಂದು ಹಬ್ಬವಾಗಿರುತ್ತೆ. ಇದನ್ನ ಇವತ್ತು ಎಲ್ಲರೂ ಸೇರ್ಕೊಂಡು ಇಬ್ರು ಜನದಿಂದ ಚೆನ್ನಾಗಿ ಎಲ್ಲರೂ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆಲ್ಲರೂ ದೇವರ ಕೃಪೆ ಮತ್ತು ಕಟಾಕ್ಷಗಳು ಎಲ್ರಿಗೂ ಇರ್ಲಿ ಅಂತೇಳಿ ದೇವರೆಲ್ಲ ಆಶಿಸ್ತಾ ಇದ್ದೀವಿ.
ನಮಃ. ಓಂ ಷೋಡಶ್ರೀ ಸಹಸ್ರತೆ ನಮಃ. ಓಂ ತ್ರಿಭಂಗಿನೇ ನಮಃ. ಓಂ ಮಧುರಾಕೃತೆ ನಮಃ. ಓಂ ಶುಕವಾಘಾಮೃತೋದ್ಯುಂದ್ರವೇ ನಮಃ. ಓಂ ಗೋವಿಂದಾಯ ನಮಃ. ಓಂ ಯೋಗಿನಾಪತೆ ನಮಃ. ಓಂ ವತ್ಸವಾಟಾಚಲಾಯ ನಮಃ. ಓಂ ಅನಂತಾಯ ನಮಃ. ಓಂ ಧೇನುಕಾಸುರಭಂಜನಾಯ ನಮಃ. ಓಂ ದೃಢಕೃತಾತನಾವರ್ಧಾಯ ನಮಃ. ಓಂ ಯಮಳಾರ್ಜುನಭಂಜನಾಯ ನಮಃ. ಓಂ ಗೋಪಿ ಗೋಪೀಶ್ವರಾಯ ನಮಃ. ಓಂ ಯೋಗಿನಾಮತೆ ನಮಃ. ಓಂ ಕೋಟಿ ಸೂರ್ಯ ಸಮಪ್ರಭಾಯ ನಮಃ. ಓಂ ವಿಳಾಪದೇ ನಮಃ. ಓಂ ಪರಜ್ಯೋತಿಷೇ ನಮಃ. ಓಂ ಯಾದವೇಂದ್ರಾಯ ನಮಃ. ಓಂ ಯದುದ್ಧಾಯ ನಮಃ. ಓಂ ವನಮಾಲಿನೇ ನಮಃ. ಓಂ ಪೀತವಾಸಿನೇ ನಮಃ. ಓಂ ಪಾರಿಜಾತವಹಾಯ ನಮಃ. ಓಂ ಗೋವರ್ಧನಚಲೋಧ್ಯೇ ನಮಃ. ಓಂ ಗೋಪಾಲಾಯ ನಮಃ. ಓಂ ಸರ್ವಪಾಲಕಾಯ ನಮಃ. ಓಂ ಅಜಾಯ ನಮಃ. ಓಂ ನಿರಂಜನಾಯ ನಮಃ. ಓಂ ಕಾಮಜನಕಾಯ ನಮಃ. ಓಂ ಕಂಜಲೋಚನಾಯ ನಮಃ. ಓಂ ಮಧುಗ್ನೇ ನಮಃ. ಓಂ ಮಧು ಸ್ವಾಮಿ ದೇವಾಲಯ ಆವರಣದಲ್ಲಿ ಶ್ರೀ ಶ್ರೀಕೃಷ್ಣ ಜಯಂತಿ ಆಚರಣೆ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಶ್ರೀಕೃಷ್ಣ ಜನ್ಮ ಯಾಕೆ ಅವತಾರ ಮಾಡಿದ್ರು, ದಶಾವತಾರಗಳು ಹೇಗೆ ಎತ್ತಿದ್ರು, ಕೃಷ್ಣ ಜನ್ಮ ಎತ್ತಿದ ಮೇಲೆ ಏನೇನು ವಿಭೂಲೋಕಕ್ಕಾಗಿ ಏನೇನು ಒಳ್ಳೊಳ್ಳೆಯ ಕೆಲಸ ಮಾಡಿದ್ರು, ಏನೇನು ಸಂದೇಶಗಳು ಕೊಟ್ಟರು ಅನ್ನೋದಂತ ನಮ್ಮ ಶ್ರೀನಿವಾಸಪುರ ಸತ್ಯಮೂರ್ತಿ ಸಾರ್ ಬಂದಿದ್ದಾರೆ. ಅವರು ನಾಲ್ಕು ಹಿತವಚನಗಳನ್ನು ಆಡ್ಬೇಕಂತ ಅವ್ರ ಹತ್ರ ವಿನಂತಿ ಮಾಡಿದ್ರು.
ಗೋವಿಂದೋ ಲಕ್ಷ್ಮೀ ರಮಣ ಗೋವಿಂದೋ, ಗೋಪಾಲ ಸಂಪಾದ ಗೋವಿಂದೋ, ಆಂಜನೇಯ ವರದ ಗೋವಿಂದೋ, ಶ್ರೀಲಕ್ಷ್ಮಣ ಪಾದ ಗೋವಿಂದೋ, ಕಲಾಸಜ್ಜ ಗೋವಿಂದೋ, ರಂಗಂ ಪಾದ ಗೋವಿಂದೋ, ಗೌಡೇನ ಪಾದ ಗೋವಿಂದೋ, ಆಪದ್ಬಾಂಧವ ಗೋವಿಂದೋ.
ಮಂಜು ಅಂದ್ರೆ ಒಂದು ನಾಶ ಮಾಡೋದು, ಅವರು ನಾಶ, ದುರ್ಜನ ನಾಶ ಮಾಡೋದು, ಸಜ್ಜನರನ್ನು ವಿಶೇಷವಾದ ರೀತಿಯಲ್ಲಿ ಅನುಗ್ರಹ ಕೊಡದೆ ಶ್ರೀ ಕೃಷ್ಣ ಪರಮಾತ್ಮ ವಿಶೇಷವಾದಂತಹ ಒಂದು ಅವತಾರ ಲಕ್ಷ್ಯ. ಜೊತೆಗೆ ಶ್ರೀಕೃಷ್ಣ ಹೇಗೆ ನೋಡಿ ಹುಟ್ಟಿದಾಗಲಿಂದ ವಿಶೇಷವಾದಂತಹ ಲೀಲೆಗಳನ್ನು ತೋರಿಸೋದು ಶ್ರೀಕೃಷ್ಣ ಪರಮಾತ್ಮ. ಹೇಗೆ ಶ್ರೀಕೃಷ್ಣ ಅಷ್ಟಮಿ, ಈ ಒಂದು ಅಷ್ಟಮಿಯ ದಿವಸ ಅರ್ಧರಾತ್ರಿ ವೇಳೆಯಲ್ಲಿ ಚಂದ್ರೋದಯ ಕಾಲ, ಚಂದ್ರೋದಯ ಕಾಲ ಅರ್ಧರಾತ್ರಿ ನಂತರ ಅಷ್ಟಮಿಗೆ ಅರ್ಧರಾತ್ರಿ ನಂತರ ಚಂದ್ರೋದಯವಾಗುವುದು ಒಂದು ಗಂಟೆ ಸಮಯ. ಅಂತಹ ಸಮಯದಲ್ಲಿ ತಾನು ಉದ್ಭವಿಸಿದ. ಅವನು ಹುಟ್ಟಿದೇ ತಕ್ಷಣ ಅದುವರೆಗೂ ಸಹ ಜೈಲಿನಲ್ಲಿ ತಂದೆ ತಾಯಿಗೆಲ್ಲರೂ ಸಹ ಸರಪಣಿಯಲ್ಲಿ ಹಾಕಿ ಅವನು ಕಟ್ಟಾಕಿದ್ರು. ಜೊತೆಗೆ ಜೈಲಿಗೆಲ್ಲರೂ ಬೀಗಗಳು ಹಾಕಿದ್ರು. ಜೊತೆಗೆ ಎಲ್ಲರೂ ಸಹ ಕಾವಲು ಅವರಿಗೆ ಯಾವ ರೀತಿ ಅವರು ಹೊರಗಡೆ ಬರದೆ ಕಾವಲಿತ್ತು. ಕೃಷ್ಣ ಹುಟ್ಟಿದ್ರು ಸಹ ಕಳೆದೋಯ್ತು. ಹೇಗಾಯಿತು? ಅಲ್ಲಿ ಕಾವಲಿದ್ದವ್ರಿಗೆ ಎಲ್ಲರೂ ಸಹ ಒಂದು ರೀತಿಯಾದಂತಹ ಒಂದು ಮೂರ್ಛೆ ಬಂದು ಮಲಗಿಬಿಟ್ರು, ಎಲ್ಲ ನಿದ್ದೆ ಹೊರಟೋದ್ರು. ಅಲ್ಲಿರುವಂತಹ ಬೀಗಗಳೆಲ್ಲನೂ ಸಹ ತೆಗೆದಾಕಿ ಅಲ್ಲಿರುವಂತಹ ಅವರಿಗೆ ಹಾಕಿರುವಂತಹ ಎಲ್ಲಾ ರೀತಿಯ ಬಂಧನಗಳು, ಆ ಸರಪಣಿಗಳು ಎಲ್ಲವೂ ಸಹ ಕಳಚೋಯ್ತು. ಅಂದ್ರೆ ಶ್ರೀಕೃಷ್ಣ ಹುಟ್ಟಿದ ತಕ್ಷಣನೇ ಜನರಿಗೆ ಮತ್ತು ಮೊದಲು ತಂದೆ ತಾಯಿಯರಿಗೆ ಆ ರೀತಿಯಾಗಿ ಎಲ್ಲ ಬಂಧನಗಳಿಂದ ಸಹ ಮುಕ್ತಿ ಕೊಟ್ಟವರು ಶ್ರೀಕೃಷ್ಣ. ಅವರ ಅವತಾರ ಲಕ್ಷಣ ಅದು. ಯಾರ್ಯಾರು ಬಂಧನಗಳಲ್ಲಿದ್ದಾರೆ, ಯಾರ್ಯಾರು ಕಷ್ಟಗಳಲ್ಲಿದ್ದಾರೆ, ಯಾರ್ಯಾರು ವಿಶೇಷವಾದಂತಹ ದುಃಖಗಳಲ್ಲಿದ್ದಾರೆ, ಅದರಿಂದ ಮುಕ್ತಿ ಅದನ್ನ ಒಂದು ವಿಶೇಷವಾದ ಸೇವೆಯಲ್ಲಿ ಭಾಗವಹಿಸೋಣ. ಆ ಪರಮಾತ್ಮನ ಒಂದು ವಿಶೇಷವಾದ ಸೇವೆಯಲ್ಲಿ ಯಾರ್ಯಾರು ನಾವು ಸೇರ್ತೀವಿ ಎಲ್ಲರಿಗೂ ಸಹ ಆ ಪರಮಾತ್ಮ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ನಮಗೆ ವಿಶೇಷವಾದಂಥ ಅನುಗ್ರಹವನ್ನು ನೀಡಲಿ ಅಂತ ಹೇಳಿ ಆ ಶ್ರೀ ಕೃಷ್ಣ ಪರಮಾತ್ಮನ ಪಾದಾರವಿಂದಗಳಲ್ಲಿ ಹೃತ್ಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ ಈ ಎರಡು ಮಾತು ಮಾತಾಡೋದಕ್ಕೆ ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಸಹ ನಮಸ್ಕಾರ.
ವಿಜೃಂಭಣೆ ಆಗಿರ್ಲಿಲ್ಲ. ಈಗಿನ ಕಾಲದಲ್ಲಿ ಎಲ್ಲ ನಾವೆಲ್ಲ ಭಕ್ತಾದಿಗಳೆಲ್ಲ ಸೇರಿ ಎಲ್ಲ ಇಷ್ಟೊಂದು ವಿಜೃಂಭಣೆಯಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇನ್ನು ಮುಂದೆ ಪ್ರತಿ ವರ್ಷ ಇದೇ ರೀತಿಯಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿನ ಪ್ರಸ ಎಲ್ಲ ಆಚರಣೆ ಮಾಡಿಕೊಂಡು ಭಕ್ತಾದಿಗಳಿಗೆ ಊಟ ಉಪಹಾರ ಅಂತೆಲ್ಲ ಮಾಡಿಕೊಂಡು ಮುಂದುವರ್ಕೊಂಡು ಹೋಗ್ತಾ ಹೋಗ್ತೀವಿ.
ನಮ್ಮಲ್ಲಿ ಒಂದು ಮಾತು, ತಾಲೂಕು ವ್ಯಾಪ್ತಿ ನಾಗದೇನಹಳ್ಳಿ ಗ್ರಾಮದಲ್ಲಿ ಈ ಒಂದು ವೇಣುಗೋಪಾಲ ಸ್ವಾಮಿ ಈಗಾಗಲೇ ಪ್ರತಿಷ್ಠೆ ಆದ ಸುಮಾರು ಹೆಸರು ಪಡೆದಂತಹ ಒಂದು ಈ ದೇವಾಲಯ ಎಲ್ಲ ಭಕ್ತಾದಿಗಳ ಕೋರಿಕೆ, ಒಂದು ಸಂಕಲ್ಪ, ದೈವ ಸಂಕಲ್ಪ.
ಹ್ಮ್ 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 ಹ್ಮ್
ಈ ದಿನ ಕೃಷ್ಣಾಷ್ಟಮಿ ಒಂದು ಹಬ್ಬದ ಪ್ರಯುಕ್ತ ಈ ಒಂದು ಎಲ್ಲ ಭಕ್ತಾದಿಗಳಿಗೆ, ಈ ಒಂದು ಎಲ್ಲ ಕುಟುಂಬಸ್ಥರಿಗೆ ದೇವರು ಯಾವ ರೀತಿ ಆಶೀರ್ವಾದ ಸಂಕಲ್ಪ ಸಿಗುತ್ತೆ?
ಹ್ಮ್ ಅವರವರ ಕೋರಿಕೆಯ ಮೇಲೆ, ಆ ಭಗವಂತನ ನಂಬಿಕೆಯ ಮೇಲೆ, ಅವ್ರು ಯಾವ ತರ ಭಗವಂತ ನಂಬ್ತಾರೋ ಆ ತರ ಭಗವಂತ ಅನುಗ್ರಹ ಮಾಡ್ತಾರೆ. ಉದಾಹರಣೆಗೆ ನಾನೇ ಉದಾಹರಣೆ ಆಗಿದ್ದೀನಿ. ಆ ತರ ನಾ.
రాజీవలోచన ఆదినారాయణ అనంత శయన సచ్చిదానంద సత్యనారాయణ ఆత్మా రామ ఆనంద రమణ అచ్యుత కేశవ హరినారాయణ భవభయహరణ వందిత చరణ రఘుకులభూషణ రాజీవలోచన ఆదినారాయణ అనంత శయన సచ్చిదానంద సత్యనారాయణ ఆత్మా రామ ఆనంద రమణ. తలచుకుంటే హృదయ మధురం తేనెలొలుకు కృష్ణనామం మధురాతి మధుర మధురం దివ్యనామం కృష్ణ కృష్ణ ఆనందామృత కృష్ణ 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 కృష్ణ. పాట మధురం పలుకు మధురం తేనెలొలుకు కృష్ణనామం మధురాతి మధుర మధురం రూపు మధురం చూపు మధురం చెలిమి మధురం కలిమి కృష్ణనామం మధురాతి మధురమధురం చారడేసి కళ్ళు మధురం.
ಶ್ರೀಕೃಷ್ಣ ಭಗವಾನ್ ಕೆ ಜೈ, ಶ್ರೀಕೃಷ್ಣ ಭಗವಾನ್ ಕೆ. ಕಾಪಾಡ್ಕೊಂಡು ಬರ್ತಾ ಇದ್ದಾರೆ ಅಷ್ಟೇ ಭಗವಂತನಲ್ಲಿ ನಾನು ಹೇಳೋ ಮಾತು.
ಆಮೇಲೆ ಇನ್ನೊಂದು ಮಾತು, ಈ ಒಂದು ವೇಣುಗೋಪಾಲ ಸ್ವಾಮಿ ಪುರಾತನ ಕಾಲದ ಪ್ರಸಿದ್ಧ ಒಂದು ದೇವಾಲಯ.
ಹ್ಮ್ ಹ್ಮ್ ಹೌದು.
ಈ ಒಂದು ದೇವಾಲಯದ ಪ್ರತಿಷ್ಠೆಯ ಒಂದು ಪ್ರಯುಕ್ತ ಈ ಭಾಗದ ಮತ್ತು ಈ ತಾಲೂಕು, ಈ ಗ್ರಾಮದ ಎಲ್ಲ ಭಕ್ತಾದಿಗಳಿಗೆ ಈ ದೇವರ ಅನುಗ್ರಹ ಸಂಕಲ್ಪ ಎಲ್ಲರಿಗೂ ಸಿಗುತ್ತೆ.
ಹ್ಮ್ ಹ್ಮ್
ಈ ದೇವರ ಒಂದು ಆಶೀರ್ವಾದ ಎಲ್ಲ ಒಂದು ಯುವಕರಿಗೆ, ಒಂದು ಕುಟುಂಬಸ್ಥರಿಗೆ ಒಂದು ಆರೋಗ್ಯದ ಇದರಲ್ಲಿ ಪ್ರತಿಯೊಂದು ಕೆಲಸ ಇದರಲ್ಲಿ ಒಂದು ಸಾಕ್ಷಿಯಾಗಿ ಒಂದು ಈ ಗ್ರಾಮ ಒಂದು ಇದೆ ಅಂತ ಒಂದು ನಂಬಿಕೆ ಸರ್.
ಹೌದು ಸರ್, ನಂಬಿಕೆ ಇದೆ. ಎಲ್ಲೆಲ್ಲೋ ಭಗವಂತ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಸುಮಾರು ಫಾರಿನ್ ವಿದೇಶಗಳಲ್ಲಿ ಕೆಲಸ ಮಾಡಿ ಆ ಭಗವಂತ ಸಂಕಲ್ಪದಿಂದ ಅದು ಯಾವ ತರ ಬರ್ತಾರೋ ಏನೋ ಗೊತ್ತಿಲ್ಲ. ವಿದೇಶದಿಂದ ಪೂಜೆ ಮಾಡ್ಕೊಂಡು ಹೋಗ್ಬೇಕು ಅಂತ ಸ್ವಿಟ್ಜರ್ಲ್ಯಾಂಡ್ ಇಂದ ಬಂದಿದ್ದಾರೆ, ಒಂದೇ ಇದರಲ್ಲಿ ಇಂಗ್ಲೆಂಡ್ ಇಂದ ಅವ್ರು ಬಂದಿದ್ದಾರೆ. ಮತ್ತೆ ಹೆಣ್ಮಕ್ಳು ಅಲ್ಲಿಂದ ವಿದ್ಯಾಭ್ಯಾಸಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲಿ ಬಂದು ಇಲ್ಲಿ ಭಗವಂತ ಸೇವೆ ಮಾಡ್ಕೊಂಡು ಆ ಮದುವೆ ಮಂದಿ ಆ ಉದ್ಯೋಗ ಅವಕಾಶಕ್ಕೋಸ್ಕರ ಭಗವಂತನ ಬೇಡಿಕೆ ಇಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ ಸರ್.
Thank you.
ಸರ್ ಮಾತಾಡಿ.
ನಮಸ್ಕಾರ. ಇವತ್ತಿನ ದಿವಸ ನನ್ನ ಹೆಸರು ಎನ್ ಜಿ ಪದ್ಮಾಕರ್ ಬಾಬು ಅಂತ. ನಾನು ಅನಾದಿ ವಂಶ ಪಾರಂಪರ್ಯವಾಗಿ ಈ ದೇವಾಲಯದ ಅರ್ಚಕನಾಗಿ ವೃತ್ತಿಯನ್ನು ನಡೆಸ್ಕೊಂಡು ಬರ್ತಾ ಇದ್ದೀನಿ. ಅಂದ್ರೆ ಈ ವೇಣುಗೋಪಾಲ ಸ್ವಾಮಿ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಅನಾದಿ ಕಾಲದಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆಗಿನ ಕಾಲದಲ್ಲಿ ಸ್ವಲ್ಪ ಇಷ್ಟೊಂದು ವಿಜೃಂಭಣೆ ಆಗಿರ್ಲಿಲ್ಲ. ಈಗಿನ ಕಾಲದಲ್ಲಿ ಎಲ್ಲ ನಾವೆಲ್ಲ ಭಕ್ತಾದಿಗಳೆಲ್ಲ ಸೇರಿ ಎಲ್ಲ ಇಷ್ಟೊಂದು ವಿಜೃಂಭಣೆಯಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇನ್ನು ಮುಂದೆ ಪ್ರತಿ ವರ್ಷ ಇದೇ ರೀತಿಯಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿನ ಪ್ರಸ ಎಲ್ಲ ಆಚರಣೆ ಮಾಡಿಕೊಂಡು ಭಕ್ತಾದಿಗಳಿಗೆ ಊಟ ಉಪಹಾರ ಅಂತೆಲ್ಲ ಮಾಡಿಕೊಂಡು ಮುಂದುವರ್ಕೊಂಡು ಹೋಗ್ತಾ ಹೋಗ್ತೀವಿ.
ನಮ್ಮಲ್ಲಿ ಒಂದು ಮಾತು, ತಾಲೂಕು ವ್ಯಾಪ್ತಿ ನಾಗದೇನಹಳ್ಳಿ ಗ್ರಾಮದಲ್ಲಿ ಈ ಒಂದು ವೇಣುಗೋಪಾಲ ಸ್ವಾಮಿ ಈಗಾಗಲೇ ಪ್ರತಿಷ್ಠೆ ಆದ ಸುಮಾರು ಹೆಸರು ಪಡೆದಂತಹ ಒಂದು ಈ ದೇವಾಲಯ ಎಲ್ಲ ಭಕ್ತಾದಿಗಳ ಕೋರಿಕೆ, ಒಂದು ಸಂಕಲ್ಪ, ದೈವ ಸಂಕಲ್ಪ.
ಹ್ಮ್ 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 ಹ್ಮ್
ಈ ದಿನ ಕೃಷ್ಣಾಷ್ಟಮಿ ಒಂದು ಹಬ್ಬದ ಪ್ರಯುಕ್ತ ಈ ಒಂದು ಎಲ್ಲ ಭಕ್ತಾದಿಗಳಿಗೆ, ಈ ಒಂದು ಎಲ್ಲ ಕುಟುಂಬಸ್ಥರಿಗೆ ದೇವರು ಯಾವ ರೀತಿ ಆಶೀರ್ವಾದ ಸಂಕಲ್ಪ ಸಿಗುತ್ತೆ?
ಹ್ಮ್ ಅವರವರ ಕೋರಿಕೆಯ ಮೇಲೆ, ಆ ಭಗವಂತನ ನಂಬಿಕೆಯ ಮೇಲೆ, ಅವ್ರು ಯಾವ ತರ ಭಗವಂತ ನಂಬುತ್ತಾರೋ ಆ ತರ ಭಗವಂತ ಅನುಗ್ರಹ ಮಾಡ್ತಾರೆ. ಉದಾಹರಣೆಗೆ ನಾನೇ ಉದಾಹರಣೆ ಆಗಿದ್ದೀನಿ. ಆ ತರ ನಾ.